ಚಳ್ಳಕೆರೆ, ಹಿರಿಯೂರು ಮತ್ತು ಮೊಳಕಾಲ್ಮೂರು ತಾಲೂಕು ವ್ಯಾಪ್ತಿಯ ಫಲಾನುಭವಿಗಳಿಗೆ ಶಿವಮೊಗ್ಗ ಹಾಲು ಒಕ್ಕೂಟದ ಕಲ್ಯಾಣ ಟ್ರಸ್ಟ್ ವತಿಯಿಂದ ಪರಿಹಾರದ ಚೆಕ್ಗಳ ವಿತರಣಾ ಕಾರ್ಯಕ್ರಮವನ್ನು ಒಕ್ಕೂಟದ ನಿರ್ದೇಶಕರಾದ ಶ್ರೀಯುತ ಬಿಸಿ ಸಂಜೀವ್ ಮೂರ್ತಿರವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮೇಲ್ಕಂಡ ಮೂರು ತಾಲೂಕಿನಲ್ಲಿ ಮರಣ ಹೊಂದಿರುವ ರಾಸುಗಳ ಮಾಲೀಕರಿಗೆ ಮತ್ತು ಸದಸ್ಯರಿಗೆ, ಹಾಲು ಉತ್ಪಾದಕರ ವಾರಸುದಾರರಿಗೆ ಒಟ್ಟು 5.40 ಲಕ್ಷ ರುಗಳ ಪರಿಹಾರದ ಚೆಕ್ಗಳನ್ನು ವಿತರಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಶ್ರೀ ಬಿಸಿ ಸಂಜೀವ್ ಮೂರ್ತಿರವರು ಒಕ್ಕೂಟದಿಂದ ದೊರೆಯುವ ವಿವಿಧ ರೀತಿಯ ಸೌಲಭ್ಯಗಳನ್ನು ಸದುಪಯೋಗ ಪಡಿಸಿಕೊಳ್ಳುವಂತೆ ಮತ್ತು ಪರಿಹಾರದ ಮೊತ್ತವನ್ನು ಹೈನುಗಾರಿಕೆಯಲ್ಲಿಯೇ ತೊಡಗಿಸಿಕೊಳ್ಳಲು ಸಲಹೆ ನೀಡಿದರು. ಕಾರ್ಯಕ್ರಮದಲ್ಲಿ ಚಳ್ಳಕೆರೆ ವಿಭಾಗದ ವಿಭಾಗಾಧಿಕಾರಿಗಳಾದ ಎಂ ಪುಟ್ಟರಾಜು, ಮಾರ್ಗ ವಿಸ್ತರಣಾಧಿಕಾರಿ ನಯಾಜ್ ಬೇಗ್ ಎಸ್, ಉಪ ಕಚೇರಿಯ ಸಿಬ್ಬಂದಿ ವರ್ಗದವರು ಹಾಗೂ ಫಲಾನುಭವಿಗಳು ಸೇರಿದಂತೆ ಅನೇಕರು ಇದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಇವತ್ತು ಏನು ನಮ್ಮ ಕಲ್ಯಾಣ ಟ್ರಸ್ಟ್ ಮೂಲಕ ಫಲಾನುಭವಿಗಳಿಗೆ ಏನು ಇವತ್ತು ಅವರಿಗೆ ಅನುಕೂಲತೆ ಬಗ್ಗೆ ಈಗಾಗಲೇ ತಿಳಿಸಿರ್ತಕ್ಕಂಥ ನಮ್ಮ ವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಪುಟ್ಟರಾಜ್ ಅವರೇ ಮತ್ತು ವಿಸ್ತರಣೆ ನಯಾಜ್ ಅವರೇ, ಮತ್ತು ಪತ್ರಕರ್ತರೇ, ಬಂದಿರತಕ್ಕಂಥ ಎಲ್ಲ ಕಾರ್ಯದರ್ಶಿಗಳೇ, ಫಲಾನುಭವಿಗಳು ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು. ಈಗ ಇವತ್ತು ನಾವು ಅಲ್ಲೇ ಎಲ್ಲ ಅಲ್ಲೇ ಕೊಡ್ಬೋದಾಗಿತ್ತು, ಕಾರ್ಯದರ್ಶಿಗಳ ಹತ್ರ ಹೋಗಿ ಕೊಟ್ಟು ಇದು ಮಾಡ್ಬೋದಾಗಿತ್ತು. ಯಾಕಂದ್ರೆ ಇವತ್ತು ನಮ್ಮ ಪುಟ್ಟರಾಜ್ ಸರ್ ಹೇಳ್ದಂಗೆ ಇಷ್ಟೆಲ್ಲ ಸೌಕರ್ಯಗಳು ಇದಾವೆ, ನಮ್ಮ ಒಕ್ಕೂಟದಿಂದ ಏನೇನು ಸೌಕರ್ಯಗಳಿದಾವೆ. ಆಮೇಲೆ ವಿಮೆ ಅಂತೂ ಹಸುಗಳಿಗೆ ನಿಜವಾಗ್ಲೂ ಇವತ್ತು 60,000 ವಿಮೆಗಳು ಕೆಲವು ತಗೊಂಡಿದ್ದಾರೆ. ಸುಮಾರು ನಾನೀಗ ಸುಮಾರು ಒಂದು 15-20 ದಿವಸದಿಂದ ಸುಮಾರು 100 ಜನದ ಮೇಲೆ ಕ್ಲೈಮ್ಗಳನ್ನ ಕ್ಲಿಯರ್ ಮಾಡಿಸ್ಕೊಂಡಿದ್ದೀನಿ. ಅದನ್ನ ಅವಸರ ಮಾಡಬೇಕು ಮಾಡಿಸಿ. ಆಮೇಲೆ ಏನ್ ಇವತ್ತು ಗ್ಯಾಪ್ ಪೀರಿಯಡ್ ಇರುತ್ತೆ ಇನ್ಸೂರೆನ್ಸ್ ಮಾಡೋದ್ರಲ್ಲಿ, ಆ ಸೈಡ್ ಆ ಟೈಮ್ನಲ್ಲಿ ಏನಾದ್ರು ಹಸುಗಳು ಸತ್ಯ ಇವತ್ತೇನು ನಾವು ಕೊಡ್ತಾ ಇದೀವಿ 20,000 ರೂಪಾಯಿ ಹಣವನ್ನು ಕೊಡ್ತಾ ಇದೀವಿ. ಮತ್ತೆ ಅಲ್ಲಿ ಹಾಲಾಗ್ತಕ್ಕಂಥ ಯಾರಾದ್ರೂ ಫಲಾನುಭವಿಗಳು ತೀರೋದ್ರೆ ಅವ್ರ ಕುಟುಂಬಕ್ಕೆ ವಯಸ್ಸಿನ ಆಧಾರದ ಮೇಲೆ ಇವತ್ತು 40,000 ಕೆಲವರು ಸಿಕ್ಕಿದೆ, ಕೆಲವರು 1 ಲಕ್ಷ ರೂಪಾಯಿ ಸಿಕ್ಕಿದೆ. ಮತ್ತೆ ಮುಂದಿನ ದಿನದಲ್ಲಿ ಇದು ಇನ್ನೂ ಜಾಸ್ತಿ ಮಾಡ್ಬೇಕು ಅಂತ ಈಗಾಗಲೇ ನಾವು ತೀರ್ಮಾನವನ್ನು ಮಾಡಿದ್ದೀವಿ. ನೀವು ಕಟ್ಟಕ್ಕಂತ ಒಂದು ಏನು ಇನ್ಸೂರೆನ್ಸ್ ಅಮೌಂಟ್ 150 ರೂಪಾಯಿ ವರ್ಷಕ್ಕೆ ನಾವು ನಿಮ್ಮ ಹತ್ರ ಹಾಲು ಉತ್ಪಾದಕರಿಗೆ ನಾವು ಏನ್ ಕಲೆಕ್ಟ್ ಮಾಡ್ತೀವಿ. ಅದರಲ್ಲಿ ಇಷ್ಟೆಲ್ಲ ಒಂದು ನಾವು ಅದು ಕೊಡ್ತಕ್ಕಂಥದ್ದು ಕೇವಲ ಸ್ವಲ್ಪ ಭಾಗ ಮಾತ್ರ, ಉಳಿದಿದ್ದೆಲ್ಲ ನಾವು ಒಕ್ಕೂಟದಿಂದ ಅದಕ್ಕೆ ಕಾಯ್ದಿರಿಸ್ಕೊಂಡು ಅದನ್ನ ನಾವು ಈ ಒಂದು ಕಲ್ಯಾಣ ಟ್ರಸ್ಟ್ ಮೂಲಕ ಇಂಥ ಸೌಲಭ್ಯಗಳನ್ನ ನಾವು ಕೊಡಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ಏನಿವತ್ತು ನಮ್ಮ ಒಕ್ಕೂಟ ನಮ್ದು ಸರ್ಕಾರದ ಅಧೀನ ಸಂಸ್ಥೆ ಇದೆ. ಏನೇ ಸೌಕರ್ಯಗಳಿದ್ರು ನಾಳೆ ಬೇರೆ ಏನೇ ಹೆಚ್ಚು ಕಡಿಮೆ ಆದ್ರೂ ಏನಿದ್ರು ಸರ್ಕಾರನೇ ನಮ್ಮ ಜೊತೆಗೆ ಇರುತ್ತೆ. ಆದ್ರೆ ಇವತ್ತು ಪ್ರೈವೇಟ್ ಸಂಸ್ಥೆಗಳು ಅವ್ರೇನಿವತ್ತೊಂದು ಬೇಸಿಗೆ ಸೀಸನ್ ಈ ಸಂದರ್ಭದಲ್ಲಿ ಅವ್ರು ಬೇಕಾದ್ರೆ ಸ್ವಲ್ಪ ಎಲ್ಲ ಒಂದ್ 2 ರೂಪಾಯಿ ಜಾಸ್ತಿ ಕೊಡ್ತೀವಿ, ಕಮಿಷನ್ ಜಾಸ್ತಿ ಕೊಡ್ತೀವಿ, ಆಸೆಗಳು ತೋರಿಸ್ಬಿಟ್ಟು ಇದನ್ನ ಮಾಡ್ತಾರೆ. ಆದ್ರೆ ಇನ್ನೊಂದ್ 2 ತಿಂಗಳಾದ್ಮೇಲೆ ಮತ್ತೆ ಯಾರು ಖರೀದಿಗೆ ಬರಲ್ಲ. ನಮ್ದು ಹಂಗಲ್ಲ, ನಮ್ಗೆ 6-4 ಲಕ್ಷ ಲೀಟರ್ ಸೇಲ್ಸ್ ಇದೆ. ನಮ್ ಪ್ರೊಕ್ಯೂರ್ಮೆಂಟ್ 8 ಲಕ್ಷ ಲೀಟರ್ ಬರ್ತಾ ದಿವಸ ಬರ್ತಾ ಇರೋದು. ಇನ್ನ 4 ಲಕ್ಷ ಲೀಟರ್ ಹೆಚ್ಚಿಗೆ ಆದ್ರ ಸಮೇತ ನಾವು ಬೇರೆ ಬೇರೆ ಡೈರಿಗಳು ಕೊಡೋದು, ಮತ್ತೆ ಪೌಡರ್ ಕನ್ವರ್ಷನ್ ಮಾಡೋದು, ಈ ತರ ನಮ್ದು ಒಂದು ದೊಡ್ಡ ಸಂಸ್ಥೆ ಇದೆ. ಆದ್ರೆ ಪ್ರೈವೇಟ್ ಅವ್ರಿಗೆ ಎಷ್ಟು ಒಂದು 500 ಲೀಟರ್ ಬೇಕಾದ್ರೆ 500 ಲೀಟರ್ ಅಷ್ಟೇ ತಗೊಂತಾರೆ. ಅದೇ 600 ಲೀಟರ್ ಅವ್ರು ತಗೊಳಕ್ ಆಗೋದಿಲ್ಲ. ಅದಕ್ಕೋಸ್ಕರ ಇದೆಲ್ಲಾ ಸೌಕರ್ಯಗಳು ನಮ್ಮ ಒಕ್ಕೂಟದಿಂದ ಇರುತ್ತೆ. ಅದು ನಿಮ್ ಜೊತೆ ಯಾವಾಗ್ಲೂ ಇರುತ್ತೆ. ಕೆಲವರು ಏನ್ ಮಾಡ್ತಾರೆ, ಇದನ್ನ ಇನ್ಸೂರೆನ್ಸ್ ನ ಅಷ್ಟು ಮಾಡಿಸ್ಕೊಂತಾರೆ, ಆದ್ಮೇಲೆ ಪ್ರೈವೇಟ್ ಡೈರಿಗಳಿಗೆ ಹಾಕ್ತಾರೆ. ಈ ಮುಂದಿನ ದಿನಗಳಲ್ಲಿ ಏನ್ ನಾವು ಇನ್ಸೂರೆನ್ಸ್ ನಾವು ಡಾಕ್ಟರ್ ಅವ್ರಿಗೆಲ್ಲ ಈ 9ನೇ ತಾರೀಕು ಮೀಟಿಂಗ್ ಕರೆಯುವ ಸಂದರ್ಭದಲ್ಲಿ ಯಾರು ಹಸುಗಳಿಗೆ ಇನ್ಸೂರೆನ್ಸ್ ನಮ್ಮಲ್ಲಿ ಹಾಲಾಗ್ತಿರ್ತವ್ರಿಗೆ ಫಲಾನುಭವಿಗಳು ಮಾತ್ರ ಇನ್ಸೂರೆನ್ಸ್ ಮಾಡಿಸ್ಬೇಕು. ಯಾವುದೇ ಕಾರಣಕ್ಕೂ ಹಾಲಾಗ್ತಿದ್ದ ಇನ್ಸೂರೆನ್ಸ್ ಮಾಡಿಸ್ಬಾರ್ದು. ನೆಕ್ಸ್ಟ್ ಅವರು ಯಾರೋ ಕ್ಲೈಮ್ ಬಂದ್ರು ಅದಕ್ಕೆ ರೆಕಮೆಂಡ್ ಮಾಡಬೇಡ ಅಂತ ಸಮೇತ ನಾವು ಈಗಾಗಲೇ ಅದನ್ನ ಸುತ್ತೋಲೆಯನ್ನು ಸ್ವಲ್ಪ ಹೊರಡಿಸಕ್ಕೆ ಹೇಳಿದ್ವಿ. ಯಾಕಂದ್ರೆ ನಿಮ್ ಬೆನಿಫಿಟ್ಸ್ ಎಲ್ಲ ತಗೊಂತಾರೆ, ಆ ತಗೊಂಡು ಬೇರೆ ಕಡೆ ಹಾಕ್ತಾರೆ. ಕೆಲವು ಸೆಕ್ರೆಟರಿ ಎಲ್ಲ ಅಂತ ಹೇಳೋದಿಲ್ಲ, ಕೆಲವು ಸೆಕ್ರೆಟರಿಗಳು ಸಮೇತ ಪ್ರೈವೇಟ್ ಜೊತೆಗೆ ಒಂದು ಅವ್ರ ಆಸೆ ಆಕಾಂಕ್ಷೆಗಳಿಗೆ ಇದು ಮಾಡ್ಕೊಂಡು ನಮ್ಮ ಒಕ್ಕೂಟಕ್ಕೆ ಅದು ಒಂದು ಇಂಡೈರೆಕ್ಟ್ ಆಗಿ ತೊಂದರೆನೂ ಮಾಡ್ತಾ ಇದ್ದಾರೆ. ಇವೆಲ್ಲ ಅದು ಸರಿಯಾದ ರೀತಿಯ ಕ್ರಮ ಅಲ್ಲ. ಅದಕ್ಕೋಸ್ಕರ ಇವತ್ತೇನು ಫಲಾನುಭವಿಗಳು ನಮಗೆ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಇವತ್ತು 14 ದಿನ ಕೊಟ್ಟಿದ್ದೀವಿ. ಈಗಾಗಲೇ ನಾವು ನಮ್ಮ ಹೊಸ ಆಡಳಿತ ಮಂಡಳಿ ಬಂದು 7 ತಿಂಗಳಾಯ್ತು, 8ನೇ ತಿಂಗಳ ನಡೀತಾ ಇದೆ. ಈಗಾಗಲೇ ನಾವು ಸುಮಾರು 63 ಚೆಕ್ 3 ತಾಲೂಕುಗಳಲ್ಲಿ ಈಗ ಈ ತರ ಎಲ್ಲಾ ಚೆಕ್ಗಳನ್ನ ಇವು ಸೇರಿ ಇದುವರೆಗೂ ನಾವು ಕೊಟ್ಟಿದ್ದೀವಿ. ಸುಮಾರು 22 ಲಕ್ಷ 23 ಲಕ್ಷ ರೂಪಾಯಿ ಹಣವನ್ನ ಇವತ್ತೆಲ್ಲ ಫಲಾನುಭವಿಗಳು ಅವರವರ ಕ್ಲೈಮಿಂಗ್ ಸರಿಯಾಗಿ ನಾವು ಕೊಟ್ಟಿದ್ದೀವಿ. ಮುಂಚೆ ಯಾವಾಗಲೂ ಬರೋದು ಏನು ಅಂತ ಎಲ್ಲ ಬರೋದು. ಈಗ ನಾವು ಆದಷ್ಟು ಕ್ಲೈಮ್ಗಳನ್ನ ವಿಸ್ತರಣಾಧಿಕಾರಿಗಳಿಗೆ ಅವ್ರಿಗೂ ಮತ್ತು ಅಲ್ಲಿ ಅಧಿಕಾರಿಗಳಿಗೆ ಹೇಳಿ ಅದು ಕೊಡೋದು ಕೊಡ್ತೀವಿ. ಅವರಿಗೆ ಒಂದು ಸರಿಯಾದ ರೀತಿಯಲ್ಲಿ ಆ ಟೈಮ್ ಕೊಟ್ಟು ಅವ್ರಿಗೆ ಏನಾದ್ರು ಉಪಯೋಗ ಮಾಡ್ಕೊಂತಾರೆ ಅಂತ ಹೇಳಿ ನಾವು ಆದಷ್ಟು ಬೇಗ ಬೇಗನೆ ಕೊಡಿಸೋದಕ್ಕೆ ಪ್ರಯತ್ನವನ್ನ ಮಾಡ್ತಿದ್ವಿ. ಮುಂದಿನ ದಿನಗಳಲ್ಲಿ ನೀವೆಲ್ಲರೂ ಹೆಚ್ಚಿಗೆ ನಮ್ಮ ಹಾಲಿನ ಒಕ್ಕೂಟದ ಜೊತೆಗೆ ಹಾಲು ಹಾಕೋದ್ರ ಮೂಲಕ ಒಂದು ಒಳ್ಳೆಯ ಸಂಪರ್ಕವನ್ನ ಇಟ್ಕೊಳ್ಬೇಕು. ಮತ್ತೆ ಇಂತಹ ಸೌಲಭ್ಯಗಳು ಸಿಗ್ತಕ್ಕಂಥ ಮಾಹಿತಿಯನ್ನ ನೀವು ಹಾಲು ಉತ್ಪಾದಕರಿಗೆ ಮಾಹಿತಿಯನ್ನು ತಿಳಿಸ್ಬೇಕು, ಬಂದಿರತಕ್ಕಂಥ ಕಾರ್ಯದರ್ಶಿಗಳು ಮತ್ತು ಫಲಾನುಭವಿಗಳು ತಿಳಿಸ್ಬೇಕು. ಮತ್ತು ನಾನು ಫಲಾನುಭವಿಗಳಲ್ಲಿ ಮನವಿ, ಯಾಕಂದ್ರೆ ಇವತ್ತು ನಿಮ್ಮ ಹಸು ಸತ್ತೋಗಿದ್ದಕ್ಕೆ ಅದು ಆ ಹಣ ಬಂದಿದೆ, ಮತ್ತು ನಿಮ್ಮ ಒಬ್ಬ ರೈತ ಮರಣ ಹೊಂದಿದ್ದಕ್ಕೆ ಆ ಹಣ ಬಂದಿದೆ. ಅದು ಆ ಹಣ ಯಾಕೆ ಬಂದಿದೆ ಅಂತಂದ್ರೆ ಆ ಹಸುವಿಂದ ಬಂದಿದೆ, ಮತ್ತು ಆ ಮನುಷ್ಯ ಸತ್ತೋಗಿರೋದ್ರಿಂದ ಬಂದಿದೆ. ಅದು ಯಾವ್ದಕ್ಕೆ ಕಾರಣಪ್ಪ ಅಂತಂದ್ರೆ ಅದು ಹಾಲಿನ ಒಂದು ಉತ್ಪಾದನೆಗೆ ಅವರು ಸಹಕಾರ ಕೊಡ್ತಿರೋದಕ್ಕೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ಈ ಹಣವನ್ನ ಸದುಪಯೋಗ ಪಡಿಸ್ಬೇಕು. ನೆಕ್ಸ್ಟ್ ಈ ಹಣದ ಮೂಲಕ ಇನ್ನೊಂದ್ ಸ್ವಲ್ಪ ಹಣ ಹಾಕ್ಬಿಟ್ಟು.